ಈ ಎರಡನೇ ಬಾರಿ ಕ್ಯಾಪ್ಟನ್ ಆಗ್ತಾಳೆ ಅವಳು.
ಹ್ಮ್.
ಮೂರು ಬಾರಿ, ಇದು ಸೇರಿ ಮೂರು ಬಾರಿ.
ಹಾಂ.
ಮೂರು ಬಾರಿ ಆಗ್ತಾಳೆ ಅಂದ್ರೆ ಈ ಕೊನೆ ಬಾರಿ ಒಂದು ಬಾಲನ್ನ ಎತ್ತಾಕೊಂಡು ಮೋಸ ಮಾಡಿ ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಒಳ್ಳೆ ಕ್ಲಾಸನ್ನು ತಗೊಂಡಿದ್ದಾರೆ.
ಹ್ಮ್.
ಈ ರೀತಿ ಮೋಸ ಮೋಸ ಮಾಡಿ ಕ್ಯಾಪ್ಟನ್ಸಿ ಆಗಿ ಈ ರೀತಿ ಅಂದ್ರೆ ಕೋಟ್ಯಾಂತರ ಜನ ನೋಡ್ತಾ ಇದಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಬೇಡವಾ ಅಂತ ನಾವು ಜನಗಳು ಕೇಳ್ತಕ್ಕಂಥದ್ದು.
ಸರ್, ಇವಾಗ ಆಟ ಮೋಸ ಮಾಡ್ತಾರೋ ಹೆಂಗ್ ಗೆಲ್ತಾರೆ, ಜನಕ್ಕೆ ಮಂಕುಬೂತಿ ಹಚ್ಚಿ ಗೆಲ್ತಾರೋ ಅದು ಗೊತ್ತಿಲ್ಲ. ಉಸ್ತುವಾರಿ ಕೊಟ್ಟವ್ರು ಏನು ಮಾಡ್ತಾವ್ರೆ? ಮಣ್ಣು ತಿಂತಾರ? ಇವರು ಚೈತ್ರ ಅವರು ಮಂಜು ಅವರೆಲ್ಲ ಏನು ಮಾಡ್ತಾರೋ? ರಜತ್ ಗೊತ್ತಾಯ್ತು ಅಂತ ಹೇಳ್ದ ರಜತ್ ಏನು ಮಾಡ್ತಾ ಇದ್ದ? ಸುಮ್ಮನೆ ಸುಮ್ಮನೆ ಅಂತ ಏನೋ ಗುಸ್ಗುಸ್ ಅಂತ ಮಾತಾಡ್ತಾರ. ಏನು ಮಾಡ್ತಾರೆ ರಜತ್? ಸರ್, ಇವಾಗ ನಾನೊಂದು ಆಟದಲ್ಲಿ ಬಂದಾಗ ನನಗೆ ಎಲ್ಲದು ಬರುತ್ತೆ, ನಾನು ಇಚ್ಛೆ ಪಡ್ತೀನಿ ಅನ್ನೋದು ಪಕ್ಕದಲ್ಲಿರೋದು ನಾವು ನೋಡಲ್ಲ, ಆಯ್ತಾ? ಜನಕ್ಕೆ ಮೋಸ ಮಾಡಿ ಬರ್ತೀನಿ, ಅದನ್ನ ತಡಿಬೇಕಾದ್ರೆ ಉಸ್ತುವಾರಿ ಇಲ್ಲ, ಅವ್ರದ್ದು ತಪ್ಪಿದೆ. ಭವ್ಯ ಅವರು ಬಿಗ್ ಬಾಸ್ಗೆ ಮೋಸ ಮಾಡಿದಾರಲ್ಲ, ಇವ್ರಿಗೆ ಉಸ್ತುವಾರಿ ಬಿಟ್ಟು ಇವ್ರು ನೋಡ್ಕೊಬೇಕು ತಾನೆ? ಬಿಗ್ ಬಾಸ್ ಅವ್ರು ನೋಡ್ತಾ ಇರೋ ತಾನೆ, ಅವ್ರು ಅವಾಗ ಹೇಳ್ಬೋದಾಯ್ತಲ್ಲ ಇದು ಫೇಕ್ ಅಂದ್ಬಿಟ್ಟು. ಅವರು ಹೇಳಿಲ್ಲ, ಅವರು ಕಾಂಟ್ರವರ್ಸಿ ಆಗಕ್ಕೆ ಬಿಟ್ಟವ್ರು ಅವರು. ಅದನ್ನ ಸುದೀಪ್ ಅಣ್ಣ ಅವ್ರಿಗೆ ಎತ್ಕೊಂಡ್ಬರ್ಬೇಕಾಯ್ತಾ? ಅದು ಕೊಡ್ಬೋದಾಯ್ತಲ್ಲ ಸಿಗ್ನಲ್, ಏ ಇದು ಭವ್ಯ ಅವರು ಮೋಸ ಮಾಡಿದ್ದಾರೆ, ಕ್ಯಾಪ್ಟನ್ಗೆ ಅರ್ಹತೆ ಇಲ್ಲ ಅಂತ ಹೇಳ್ಬೋದಾಯ್ತಲ್ಲ. ಅವ್ರಿಗೆ ಕೊಟ್ಬಿಟ್ಟು ಇವರು ಅದೇ ಒಳ್ಳೊಳಗೆ ಲಿಟಿಗೇಷನ್ ಆದ್ರೇನೆ ಸರ್ ಕಾರ್ಯಕ್ರಮ ಚೆನ್ನಾಗಿ ಬರೋದು. ಇವಾಗ ಅವ್ರು ಭವ್ಯ ಆಗಿದ್ಕೆ ಎಷ್ಟು ಜನಕ್ಕೆ ಇದೆಲ್ಲ ಸಂಘರ್ಷಗಳಾಗಿ ಮಾತಿಗೆ ಮಾತು ಬೆಳ್ಕೊಂಡು ಕಣ, ಇವಾಗ ಸುದೀಪ್ ಅಣ್ಣವ್ರು ಬಂದ ಮೇಲೆ ಅವ್ರ ಕಣ್ಣಲ್ಲಿ ನೀರು ಬಂದ್ಕೊಂಡು ಇವೆಲ್ಲ ಬೇಕು. ಬಿಗ್ ಬಾಸ್ ಅಂದಮೇಲೆ ಇದೆ, ಇವೆಲ್ಲ ಇದ್ರೇನೆ ತಾನೇ ಮನೋರಂಜನೆ. ಏನದು CM post ಅದ, ಒಂದು ವಾರ ರೂಮಾಗಿರ್ತಾರೆ ಅಷ್ಟೇ ತಾನೇ, ಬಿಡಿ. ಹೆಣ್ಮಗು ತಾನೇ, ಎಂಜಾಯ್ ಮಾಡಲಿ ಬಿಡ್ರಿ ಒಂದು ವಾರ.